ಹಂತ ಹಂತವಾಗಿ ನಿಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಮೊದಲಿಗೆ ಸರ್, ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ ಈ ಒಂದು ಐತಿಹಾಸಿಕ ಆನೆಗುಂದಿ ಉತ್ಸವಕ್ಕೆ ನನ್ನ ಬರಮಾಡ್ಕೊಂಡಂತ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. Thank you, thank you, thank you so much. ಎಲ್ಲ ಹೇಗಿದೆ ರೀ? ಇಷ್ಟು ಈ ಊರಲ್ಲಿ ಇಷ್ಟು ಡೆವಲಪ್ಮೆಂಟ್ ಆಗಿರ್ಬೇಕಾದ್ರೆ ದೇವರು ಒಬ್ಬ ರಾಜನ ಸೃಷ್ಟಿ ಮಾಡ್ತಾನಂತೆ. ನಾನು ಕಂಡಂತ ಆ ರಾಜನೇ ನಮ್ಮ ಜನಾರ್ದನ್ ರೆಡ್ಡಿ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಸರ್. ನಿಮ್ಮ ನಗುವಷ್ಟೇ ಮುದ್ದಾಗಿ ನಿಮ್ಮ ನಿಮ್ಮ ಅಭಿಮಾನಿಗಳನ್ನ ಅಷ್ಟೇ ಅಭಿಮಾನದಿಂದ ನೋಡ್ಕೋತಿದ್ದೀರಾ ಅನ್ನೋ ಭಾವನೆ ಬಂತು ಸರ್ ಈ ಊರಿಗೆ ಬಂದಾಗ. ಬಹಳ ಖುಷಿ ಆಯ್ತು ಸರ್. ಏನಪ್ಪ ಆಹಾ, ಈ ಊರಿಗೆ ಬಂದ ಮೇಲೆ ರೊಟ್ಟಿ ತಿಂದೆ ನಮ್ಮನ್ನ ಕಳ್ಸಲ್ಲ, ಖಾರದ ಚಟ್ನಿ ತಿಂದೆ ನಮ್ಮನ್ನ ಕಳ್ಸಲ್ಲ, ಖಡಕ್ಕಾಗಿರೋ ಈ ನಿಮ್ಮ ಪ್ರೀತಿ ಹಾಗೂ ಆಶೀರ್ವಾದ ಮಾಡದೆ ಅಂತೂ ನಮ್ಮನ್ನಂತೂ ನೀವು ಇಲ್ಲಿಂದ ಕಳ್ಸಲ್ಲ ಅನ್ನೋ ನಂಬಿಕೆ ಸಹ ನನಗಿದೆ. ನಮ್ಮ ಅಪ್ಪ ಮಾಮ ಹೇಳೋರಂತೆ, ಪುನೀತ್ ರಾಜ್ಕುಮಾರ್ ಅವರು ಎಲ್ಲಿ ಏನೇ ತೊಂದರೆ ಆದ್ರೂ ಫಿಲ್ಮ್ಗಳು ರಿಲೀಸ್ ಆದಾಗ ಹೊಸಪೇಟೆ ಜನ ಈ ಒಂದು ವರ್ಗದ ಜಿಲ್ಲೆ ಮಾತ್ರ ಬಿಡ್ತಿರ್ಲಿಲ್ವಂತೆ.
ಹಾ.
ಅದು ಕಾಣಿಸ್ಬಿಡ್ತು ಕಣ್ರಪ್ಪ. ನಿಮ್ಗಳಿಗಂತೂ ನಮ್ಮ ಕುಟುಂಬದವರು ನಾವೆಲ್ಲರೂ ಚಿರ ಋಣಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇನ್ನು ಒಳ್ಳೊಳ್ಳೆ ಚಿತ್ರಗಳು ಬರ್ತವೆ. ನಮ್ಮ ಕುಟುಂಬದಿಂದ ಇನ್ನೋರ್ವ ಯುವ ಯುವ ರಾಜ್ಕುಮಾರ್ ಅವರು ಯುವ ಚಿತ್ರದಿಂದ ಬರ್ತಾ ಇದಾರೆ. ಖುಷಿ ಆಗುತ್ತೆ ಇದನ್ನ ಹಂಚ್ಕೊಳ್ಳೋಕೆ. ಇಲ್ಲಿಗೆ ಬಂದ್ಮೇಲೆ ನಮ್ಮ ಜನಾರ್ದನ್ ರೆಡ್ಡಿರವರ ಮಗನ ಆ ಒಂದು ಟೀಸರ್ಸ್ ಆ ಒಂದು ತುಣುಕನ್ನು ನೋಡಿದೆ. ಏನ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಸರ್ ನಿಮ್ಮ ಮಗ, ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. I really like him sir. ಬಹಳ ಖುಷಿ ಆಯ್ತು ನೋಡಿ. ಆ ಟೀಸರ್ ಒಂದು ನೋಡ್ಬೋಣ ಸರ್, ಏನೋ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರು. ಆ
ವೇದಿಕೆ ಮೇಲೆ ನೋಡ್ತೀರಾ ನೀವು?
ಹೌದು.